ಎಸ್, ಇನ್ನು ಕುರಿ ಹಾಗೂ ಜಾನುವಾರುಗಳ ಮೇಲೆ ಚಿರತೆ ಅಟ್ಯಾಕ್ ಮಾಡುತ್ತಿದ್ದು ರೈತರಲ್ಲಿ ಆತಂಕ ಮನೆ ಮಾಡಿದೆ. ಅಲಿಪುರ್ ಗ್ರಾಮದ ಭಾಗದಲ್ಲಿ ಚಿರತೆ ಕಾಟ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. Yadagiri ತಾಲೂಕಿನ ಅಲಿಪುರ್ ಗ್ರಾಮದಲ್ಲಿ ಆತಂಕ ಮನೆ ಮಾಡಿದೆ. ಕುರಿ, ನಾಯಿ ಹಾಗೂ ಜಾನುವಾರುಗಳ ಮೇಲೆ ದಾಳಿ ಮಾಡ್ತಾ ಇದೆ ಚಿರತೆ. ಇನ್ನು ಶರಣಪ್ಪ ಎಂಬುವರ ಜಮೀನಲ್ಲಿ ಜಾನುವಾರುಗಳ ಮೇಲೆ ದಾಳಿ ಮಾಡಿದೆ ಚಿರತೆ. ಜಾನುವಾರನ್ನ ಎಳೆದುಕೊಂಡು ತಿಂದು ಹಾಕಿದೆ ಆ ಒಂದು ಚಿರತೆ. ಜಮೀನಿನ ಕೆಲಸಕ್ಕೆ ತೆರಳಲು ಭಯಗೊಂಡಿದ್ದಾರೆ ಸ್ಥಳೀಯ ರೈತರು. ಬೋನುಗಳನ್ನು ಹಾಕಿ ಚಿರತೆ ಸೆರೆ ಹಿಡಿದು ಚಿರತೆ ಕಾಟ ತಪ್ಪಿಸಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ಮುಗ್ನಾಳ್ ಅವರು ಆಗ್ರಹವನ್ನು ಕೂಡ ಮಾಡಿದ್ದಾರೆ.
ಮಸ್ಕನಹಳ್ಳಿ ಮತ್ತು ಮುಂಡ್ರಿಗೆಯಲ್ಲಿ ಚಿರತೆ ದಾಳಿ ಅಂತ ಹಸು ಮೃತಪಟ್ಟಿದ ಬೆನ್ನಲ್ಲೇ ಇವಾಗೇನದ ಅಲಿಪೂರ್ನ ರೈತರ ಹೊಲ ಏನದ ಬೆಟ್ಟ ಕತ್ತಿಕೊಂಡಿರ್ತಕ್ಕಂಥದ್ದು. ಇಲ್ಲಿ ರಾತ್ರಿಗೆ ಇವತ್ತೆಲ್ಲ ಶೇಂಗಾ ರಾಶಿ, ಶೇಂಗಾ ಬಿತ್ತ್ಯಾರ ಮತ್ತು ಕವಳಿ ರಾಶಿ ನಡೆದ ಅವರೆಲ್ಲ ದನ ಕರುಗಳು ಕಟ್ಕೊಂಡು ಇಲ್ಲೇ ಇರ್ತಾರೆ. ಆದ್ರೆ ನಿನ್ನೆ ಏನದ ಆಕಸ್ಮಿಕವಾಗಿ ಸಹ ದಾಳಿ ಮಾಡಿ ಇಲ್ಲಿನೂ ಕೂಡ ಹಸು ಮೃತಪಟ್ಟಿರ್ತಕ್ಕಂಥದ್ದು. ಇದಕ್ಕೆ ತಕ್ಷಣ ಎಚ್ಚೆತ್ತು ಕೊಡಬೇಕು. ಎಚ್ಚೆತ್ಕೊಂಡು ಇದನ್ನ ಸೆರೆ ಹಿಡಿತಕ್ಕಂಥ ಕೆಲಸ ಮಾಡಬೇಕು. ರೈತರು ಇಲ್ಲಿ ಹೊಲಕ್ಕೆ ಹೋಗ್ಲಕ್ಕೆ ಅಂಜಲಕತ್ತಾರ, ದನ ಕರ ಬಿಡ್ಲಕ್ಕೆ ಅಂಜಲಕತ್ತಾರ. ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಏನದಂದ್ರೆ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು. ಜಿಲ್ಲಾಧಿಕಾರಿಗಳು ಏನದ ಬರೀ ಮೀಟಿಂಗ್ ಮಾಡಲೇ ಸೀಮಿತ ಆಗ್ಯಾರ. ಇದು ಪತ್ರಿಕೆ ಬಂದು TV ಬಂದಾಗ ವರದಿಗಳನ್ನು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕೆ ಹಿಂಗೆ ಮಾಡ್ಲಾಕತ್ತಾರ ನಿರ್ಲಕ್ಷ್ಯ? ರೈತರಿಗೆ ಇವತ್ತಿನ ಜೀವ ಹಾನಿ ಆದರೂ ಕೂಡ ಇಲ್ಲಿ ತನಕ ಕಠಿಣ ಕ್ರಮ ಕೈಗೊಳ್ಳದೆ ಇವತ್ತು ದಿವ್ಯ ನಿರ್ಲಕ್ಷ್ಯದಿಂದ ಒಂದು ಮೂರ್ನಾಲ್ಕು ಆಡು ಮತ್ತು ಇದು ಹಸುನ ತಿಂದವ. ಮತ್ತು ಈಗ ಬಿಟ್ಟರೆ ಏನೇನು ಆಗ್ತದ ಗೊತ್ತಿಲ್ಲ. ಅದಕ್ಕೆ ಅನಾಹುತ ಆದ್ರೆ ನೇರ ಜಿಲ್ಲಾಡಳಿತನೇ ನೇರ ಹೊಣೆ ಹೊರ್ಬೇಕಾಗ್ತದ. ತಕ್ಷಣ ಅದು ಸೆರೆ ಹಿಡಿದ ಕೇಸಿ ಅದನ್ನ ಇಲ್ಲಿಂದ ಸ್ಥಳಾಂತರ ಮಾಡಿ ಜನರು ಭಯಭೀತರ ವಾತಾವರಣ ಆಗ್ಯದ. ಬದುಕ್ಲಕ್ಕ ಅಂಜ್ಲಕತ್ತಾರ, ಹೊಲಕ್ಕೆ ಹೋಗ್ಲಕ್ಕ ಅಂಜ್ಲಕತ್ತಾರ. ಹಂಗಾಗಿ ಕೇಸಿ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಜಿಲ್ಲಾ ಅಧಿಕಾರಿ ಇವತ್ತು ಮೊನ್ನೆ ಡಿಸೆಂಬರ್ 3ಕ್ಕೆ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಎಲ್ಲರೂ ಸೇರಿ ಕೇಸಿ ಗೆರವು ಹಾಕ್ಬೇಕಾಗ್ತಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ನಮ್ಮ ಐದಾರು ಆಡು ತಿಂದವ, ನಾವು ಹೊಲದಲ್ಲಿ ಇದ್ವಿ. ಇಲ್ಲಿ ದನಗಳು ತಿನ್ಲಕತ್ತವ, ನಮಗೆ ಭಯ ಆಗ್ಲಕತ್ತದ. ಇದು ಏನನ್ನ ನಿರ್ಣಯ ಮಾಡಿ ತೊಗೊಂಡೋಗಿ ಏನನ್ನ ಮಾಡಿಬಿಟ್ರೆ ನಮಗೆ.
ಯಾವ ಊರು ರೀ?
ಅಲಿಪುರ್ ರೀ.
ಏನಾಗ್ಯದ?
ಅವು ದನಗಳು ತಿನ್ಲಕತ್ತವ, ಕಿರ್ತಕ್ಕೆ ಆಡು ತಿಂದವ, ಇಲ್ಲಿ ನಾಯಿಗಳು ತಿನ್ಲಕತ್ತವ. ಏನು ನಡಿವಾಗ ಏರಮ್ಮ, ನಮಗೆ ಭಯ ಆಗ್ಲಕತ್ತದ. ಏನು ಊರ ಕುಡಿ ಹೋಗಮ್ಮ.
ಹಾಂ, ನಿಮ್ಮ ಹೆಸ್ರು?
ತಾಯಪ್ಪ ರೀ ನಮ್ಮ ಹೆಸ್ರು.